ಇದು ಪ್ರತಿ ವರ್ಷದ ರಾಮಾಯಣ. ವರ್ಷ ವರ್ಷ ನೀರು ಬರುತ್ತೆ, ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ. ಆದರೆ ಇದು ಇನ್ನೂ ಇಷ್ಟು ತನಕ, ಇಷ್ಟು ಒಂದು ನನ್ನ ಪ್ರಕಾರ, ನಾನು ಸಣ್ಣವರಿಂದ ನೋಡ್ತಾ ಇದ್ದೀನಿ, ಇವತ್ತು ತನಕನೂ ಈ ಮೋರಿ ಅಂತೂ ಅಗಲೀಕರಣವೂ ಆಗಿಲ್ಲ, ಎತ್ತರನೂ ಆಗಿಲ್ಲ. ಇದು ಸಂಬಂಧಪಟ್ಟ ಅಧಿಕಾರಿಗಳು, ಶಾಸಕರು ಗಮನ ಹರಿಸಿ ಈ ಮೋರಿ ಏನು ಇದೆ ಅದನ್ನು ಸೇತುವೆ ಮಾಡಬೇಕು, ಮೇಲೆ ಹೈಟ್ ಮಾಡಿ ಕೆಳಗಡೆಯಿಂದ ನೀರು ಹಾಕೋಕೆ ಮಾಡಬೇಕು. ಈಗ ಅದರಲ್ಲಿ ಇರೋದು ಪೈಪ್ಗಳು, ಆ ಪೈಪ್ಗಳೆಲ್ಲ ಹೋಗಬೇಕು. ಒಳ್ಳೆ ಹೈಟ್ ಮಾಡಿದರೆ ಈ ಪ್ರಾಬ್ಲಮ್ ವರ್ಷ ವರ್ಷ ಬರೋ ಪ್ರಾಬ್ಲಮ್ ಏನಿದೆ ಅದು ಕ್ಲಿಯರ್ ಆಗುತ್ತೆ. ದಯಮಾಡಿ ಇದಕ್ಕೆ ಸಂಬಂಧಪಟ್ಟವರು ಗಮನ ಹರಿಸಿ ಇದನ್ನು ಮೇಲ್ದರ್ಜೆಗೆ ಏರಿಸ್ಬೇಕಂತ ವಿನಂತಿ. Thank you.
ಮತ್ತೆ
ಮಾಲ್ಗೂಡಲ್ಲಿ ಇದು ಫಸ್ಟು ಈ ಥರ ಬಂದು ಇಂಥ ಹಳ್ಳ ಬಂದು ಫುಲ್ ಜಾಮ್ ಆಗಿರೋದು. ಒಂದು 4, 3:30, 4 ಗಂಟೆಯಿಂದ ಫುಲ್ ಬ್ಲಾಕ್ ಆಗಿದೆ. ಆ ಕಡೆ ಆ ಕಡೆ, ಈ ಕಡೆ ಈ ಕಡೆ, ಯಾವುದು ವೆಹಿಕಲ್ಗಳು ಓಡಾಡ್ತಿಲ್ಲ. ಇದಕ್ಕೆ ಮುಖ್ಯ ಕಾರಣ ಏನಂತ ಹೇಳಿದ್ರೆ, ಅಲ್ಲಿ ಕಾಣ್ತಿರ್ಬೋದು ಮೋರಿ ನಿಮಗೆ, ಅದ್ರಲ್ಲಿ ಕಸ ಕಟ್ಟಿದೆ ಫುಲ್ಲು. ಆ ಕಸ ಕ್ಲೀನ್ ಮಾಡಿದ್ರೆ ನೀರು ಬಂದಿರೋ ನೀರು ಅಂತ ಬಂದಿರೋ ನೀರು ಸೀದಾ ಕೆಳಗಡೆ ಹೋಗುತ್ತೆ. ಆ ಕಸ ಇರೋದ್ರಿಂದ ಫುಲ್ ಮೇಲೆ ಉಕ್ಕಿ ಬಂದಿರೋದು. ದಯವಿಟ್ಟು ಇಲ್ಲಿ ಆ PWD ಆಗಿರ್ಬೋದು ಅಥವಾ ಪಂಚಾಯತಿ ಆಗಿರ್ಬೋದು, ಅದಕ್ಕೆ ಯಾರೋ ಸಂಬಂಧಪಟ್ಟವರು ಆದಷ್ಟು ಬೇಗ ಆ ಕಸವನ್ನು ಕ್ಲೀನ್ ಮಾಡಿಸಿ ಇಲ್ಲೊಂದು ಸುಗಮ ಸಂಚಾರಕ್ಕೆ ವ್ಯವಸ್ಥೆ ಮಾಡ್ಕೊಂತ ನಮ್ಮಲ್ಲಿ ಕೇಳ್ಕೊತೀವಿ. ಧನ್ಯವಾದಗಳು.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.